ಇನ್ನು ಜನಾರ್ದನ ರೆಡ್ಡಿ, ಶ್ರೀರಾಮುಲು ಇಬ್ಬರೂ ಕೂಡ ಒಟ್ಟಿಗೆ ಇದ್ದಾರೆ. ಅವರನ್ನ ಯಾರು ಒಗ್ಗೂಡಿಸುವಂತಹ ಪ್ರಯತ್ನ ಮಾಡಿಲ್ಲ. ನನ್ನ ಪ್ರಕಾರ ಅವರಿಬ್ಬರು ಒಂದಾಗೇ ಇದ್ದಾರೆ. ಅವರನ್ನ ಯಾರು ಒಂದು ಮಾಡಿಸುವಂತಹ ಅವಶ್ಯಕತೆ ಇಲ್ಲ ಅಂತ ಬೆಂಗಳೂರಿನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ನೋಡಿ, ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದಾರೆ. ಅವರನ್ನ ಯಾರೂ ಕೂಡ ಒಗ್ಗೂಡಿಸೋದಕ್ಕೆ ಪ್ರಯತ್ನ ಮಾಡಿಲ್ಲ, ಅವರಿಬ್ರು ಒಟ್ಟಿಗೆ ಇದ್ದಾರೆ. ನನ್ನ ಪ್ರಕಾರ ಅವರಿಬ್ರು ಒಂದಾಗಿಯೇ ಇದ್ದಾರೆ. ಅವರನ್ನ ಯಾರು ಕೂಡ ಒಂದು ಮಾಡಿಸುವಂತಹ ಅವಶ್ಯಕತೆಯೇ ಇಲ್ಲ ಅಂತ ಬೆಂಗಳೂರಿನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಾರಾದರೂ ನೀವು ಮಧ್ಯಪ್ರವೇಶ ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರು ಒಂದೇ ಇದ್ದಾರೆ, ಈ ಎರಡು ಹಾಗೇ ಇಲ್ಲ. ಸುಮ್ಮನೆ ಯಾರಾದರೂ ಮಧ್ಯಪ್ರವೇಶ ಮಾಡಿ ಅವ್ರನ್ನೇನೋ ದೂರ ಮಾಡಬೇಕಂದ್ರೂ ಸಾಧ್ಯ ಇಲ್ಲ. ಹೀಗಾಗಿ ಅವ್ರು ಮೊದಲಿಂದಲೂ ಒಂದೇ ಇದ್ದಾರೆ, ಮುಂದೆ ಕೂಡ ಒಂದೇ ಇರ್ತಾರೆ. ಅಲ್ಲ, ಅವ್ರು ಒಂದೇ ಇದ್ದಾರೆ, ಮತ್ತಿನ್ನೇನು ಒಟ್ಟು ಸೇರಿಸೋದು ಅವರು?
ಅಲ್ಲ, ಅವರಿಬ್ರು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಮಾತಾಡಿದ್ರಲ್ಲ ಅವಾಗ ಅನ್ಸುತ್ತೆ.
ಬಹಿರಂಗ ಅವೆಲ್ಲ ಇರೋದೆ, ಒಂದು ಮನೇಲಿ ಅಣ್ಣ ತಮ್ಮರ ನಡುವೆ ಇರ್ತದೆ ಅದೆಲ್ಲ. ಬಟ್ ಅವ್ರ ಸ್ನೇಹ ಗಾಢವಾಗಿರುವಂಥದ್ದು, ಭಾಳ ಲಾಂಗ್ ಟರ್ಮ್ ಇರುವಂಥದ್ದು, ಅವ್ರು ರಾಜಕೀಯ ಪ್ರವೇಶ ಮಾಡೋದಕ್ಕಿಂತ ಮುಂಚಿಂದ ಇರುವಂಥದ್ದು. ಹೀಗಾಗಿ ಅದು ಯಾರಾದರೂ ನೀವು ಮಧ್ಯಪ್ರವೇಶ ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರು ಒಂದೇ ಇದ್ದಾರೆ, ಈ ಎರಡು ಹಾಗೇ ಇಲ್ಲ. ಸುಮ್ಮನೆ ಯಾರಾದರೂ ಮಧ್ಯಪ್ರವೇಶ ಮಾಡಿ ಅವ್ರನ್ನೇನೋ ದೂರ ಮಾಡಬೇಕಂದ್ರೂ ಸಾಧ್ಯ ಇಲ್ಲ. ಹೀಗಾಗಿ ಅವ್ರು ಮೊದಲಿಂದಲೂ ಒಂದೇ ಇದ್ದಾರೆ, ಮುಂದೆ ಕೂಡ ಒಂದೇ ಇರ್ತಾರೆ. ಅಲ್ಲ, ಅವ್ರು ಒಂದೇ ಇದ್ದಾರೆ, ಮತ್ತಿನ್ನೇನು ಒಟ್ಟು ಸೇರಿಸೋದು ಅವರು?
ಅಲ್ಲ, ಅವರಿಬ್ರು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಮಾತಾಡಿದ್ರಲ್ಲ ಅವಾಗ ಅನ್ಸುತ್ತೆ.
ಬಹಿರಂಗ ಅವೆಲ್ಲ ಇರೋದೆ, ಒಂದು ಮನೇಲಿ ಅಣ್ಣ ತಮ್ಮರ ನಡುವೆ ಇರ್ತದೆ ಅದೆಲ್ಲ. ಬಟ್ ಅವ್ರ ಸ್ನೇಹ ಗಾಢವಾಗಿರುವಂಥದ್ದು, ಭಾಳ ಲಾಂಗ್ ಟರ್ಮ್ ಇರುವಂಥದ್ದು, ಅವ್ರು ರಾಜಕೀಯ ಪ್ರವೇಶ ಮಾಡೋದಕ್ಕಿಂತ ಮುಂಚಿಂದ ಇರುವಂಥದ್ದು. ಹೀಗಾಗಿ ಅದು.